ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಸ್ಪೈಸಿ ಹಾಗೆ ಟೇಸ್ಟಿಯಾಗಿರುವಂತಹ ಸ್ನ್ಯಾಕ್ ರೆಸಿಪಿ ಒಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ಒಂದು ರೆಸಿಪಿನ ಯಾವ ಥರ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಹಾಗೆಯೇ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿನ ಇಟ್ಟು ಕಡಾಯಿಗೆ ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಹಾಗೆಯೇ ಅದೇ ನೀರಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ನೀರು ಒಂದು ಸ್ವಲ್ಪ ನೋಡಿ ಈ ಥರ ಕಾದಿದೆ ಅಂದಾಗ, ಅಂದರೆ ಒಂದು ಸ್ವಲ್ಪ ಗುಳ್ಗುಳ್ಳೆ ಥರ ನೀರು ಕಾದಿದೆ ಅಂದಾಗ ನಂತರ ಅದಕ್ಕೆ ಇವಾಗ ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಥರದ ಗಂಟುಗಳು ಇಲ್ಲದೇ ಇರೋ ಥರ ಈ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನೀರನ್ನು ನಾನಿಲ್ಲಿ ಜಾಸ್ತಿ ಕಾಯಿಸ್ಕೊಂಡಿಲ್ಲ. ಒಂದು ಸ್ವಲ್ಪ ನೀರು ಕಾದಿದೆ, ಗುಳ್ಗುಳೆ ಥರ ಆ ಥರ ನೀರು ಕಾದಿದೆ ಅಂದಾಗ ನಾನಿಲ್ಲಿ ರವೆನ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲೇ ಇಟ್ಟು ಈ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರವೆ ಮಿಕ್ಸ್ ಮಾಡ್ತಾ ಅದು ಬೇಯ್ತಾ ಬೇಯ್ತಾ ಒಂದು ಸ್ವಲ್ಪ ಗಟ್ಟಿ ಅದಕ್ಕೆ ಬರಬೇಕು. ಒಂದು ಸ್ವಲ್ಪ ಗಟ್ಟಿ ಅದಕ್ಕೆ ಬಂದಿದೆ ಅಂದಾಗ ನಂತರ ನಾನಿಲ್ಲಿ ಅದೇ ಕಪ್ಪಿನ ಅಳತೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾನು ರವೆ ತೊಗೊಂಡಿದ್ನೋ ಅದೇ ಕಪ್ಪಿನ ಅಳತೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅರ್ಧ ಕಪ್ ರವೆ ಮತ್ತು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಪೂರ್ತಿಯಾಗಿ ಈ ರವೆನಲ್ಲಿ ಚೆನ್ನಾಗಿ ಬೆರಿಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಸ್ವಲ್ಪ ಅಜ್ವೇನವನ್ನು ನಾನಿಲ್ಲಿ ಈ ಥರ ಕೈನಲ್ಲಿ ಉಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಬಿಳಿ ಎಳ್ಳು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಜ್ವೇನ ಹಾಕೊಳ್ಳೋದ್ರಿಂದ ತುಂಬಾ ಒಂದೊಳ್ಳೆ ರೀತಿಯಾದಂಥ ಘಮ ಬರುತ್ತೆ. ನೋಡಿ, ಇವಾಗ ಇದಕ್ಕೆ ನಾನು ಚೆನ್ನಾಗಿ ಕಾದಿರುವಂತಹ ಎಣ್ಣೆನ 1 ಚಮಚದಷ್ಟು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲೇ ಇಟ್ಟು ಈ ರವೆ ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಒಂದು ತಟ್ಟೆನಿಂದ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಹಬೆನಲ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಒಂದೆರಡು ನಿಮಿಷ ಆದಮೇಲೆ ಪುನಃ ಇವಾಗ ಆ ಹಿಟ್ಟನ್ನು ನಾನಿಲ್ಲಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ಒಂದು ಸ್ವಲ್ಪ ಬಿಸಿಯಾಗಿರುವಾಗಲೇ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಕೈನ ಒಂದು ಸ್ವಲ್ಪ ಹಸಿ ಒದ್ದೆ ಮಾಡಿಕೊಂಡು ನಂತರ ಹಿಟ್ಟನ್ನು ನಾದ್ಕೊಳ್ಳಿ, ಬಿಸಿ ಯಾವಾಗ ಕಡಿಮೆ ಆಗುತ್ತೆ. ನೋಡಿ, ಇವಾಗ ಹಿಟ್ಟನ್ನು ನಾನಿಲ್ಲಿ ಒಂದು ತಟ್ಟೆನಲ್ಲಿ ಹಾಕಿ ನಾದ್ಕೊಳ್ತಾ ಇದ್ದೀನಿ. ಕಡಾಯಿ ಇನ್ನೂ ಬಿಸಿಯಾಗಿತ್ತು, ಹಾಗಾಗಿ ಈ ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಬೇಕರಿಗಳಲ್ಲಿ ಸಿಗುವಂತಹ ಕೋಡ್ಬಳೆಗಿಂತನೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಚುನ್ನುಮುನ್ನು kodubale recipe. ಒಮ್ಮೆ ನೀವು ಈ ಚುನ್ನುಮುನ್ನು ಕೋಡ್ಬಳೆಗಳನ್ನು ಮಾಡಿ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿದ್ರೆ 15ರಿಂದ 20 ದಿನದವರೆಗೂ ಆರಾಮಾಗಿ ತಿನ್ಬೋದು. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ನಾವು ಮಾಡುವಂತಹ ಚುನ್ನುಮುನ್ನು ಕೋಡ್ಬಳೆ ಎಲ್ಲೂ ಕೂಡ ಕಟ್ಟಾಗದೇ ಇರೋ ಥರ ತುಂಬ ಚೆನ್ನಾಗಿ ಬರುತ್ತೆ.
ಈ ಚುನ್ನುಮುನ್ನು ಖಾರ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿದ್ರೆ ಖಂಡಿತ ನೀವು ತುಂಬಾ ಇಷ್ಟಪಟ್ಟು ತಿಂತೀರಾ.
ತಿಂತಾ ಇದ್ರೆ ಹಾಗೆ ತಿನ್ನೋಣ ಅನ್ನೋಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಾದ ನಂತರ ಈ ಹಿಟ್ಟನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. 10 ನಿಮಿಷ ಹಿಟ್ಟು ನೆಂದಿದೆ ಅಂದಾಗ ಮತ್ತೆ ನಾನಿಲ್ಲಿ ಈ ಒಂದು ಹಿಟ್ಟನ್ನು ಮತ್ತಿನ್ನೊಂದು ಸತಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ನಾದಿದಷ್ಟು ಮಾಡುವಂಥ ರೆಸಿಪಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ನಾದಿರುವಂಥ ಹಿಟ್ಟನ್ನು ನಾನಿಲ್ಲಿ ಈ ಥರ ಒಂದು ಸ್ವಲ್ಪ ದೊಡ್ಡ ಉಳ್ಳೆಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉದ್ದುದ್ದಕ್ಕೆ 2 ಉಳ್ಳೆಯಾಗಿ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ನಾನಿಲ್ಲಿ ಚಕ್ಲಿ ಮಣೆನ ತಗೊಂಡಿದ್ದೀನಿ. ಚಕ್ಲಿ ಮಾಡುವಂತಹ ಪ್ಲೇಟನ್ನು ಈ ಚಕ್ಲಿ ಮಣೆಯಲ್ಲಿ ಹಾಕಿ ನಂತರ ಚಕ್ಲಿ ಮಣೆಗೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಮಾಡಿರುವಂತಹ ಉಳ್ಳೆನ ನಾನಿಲ್ಲಿ ಚಕ್ಲಿ ಮಣೆಯಲ್ಲಿ ಹಾಕ್ಕೊಂಡು ನಂತರ ಇವಾಗ ಈ ಚಕ್ಲಿ ಮಣೆಯನ್ನು ಕ್ಲೋಸ್ ಮಾಡಿ ಫಸ್ಟಿಗೆ ನಾನಿಲ್ಲಿ ಒಂದು ಸ್ವಲ್ಪ ಚಕ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದೇ ಹಿಟ್ಟಿನಿಂದ 2 ಥರದ ರೆಸಿಪಿಗಳನ್ನು ಮಾಡ್ಕೊಳ್ಬಹುದು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನಾದಿರ್ತೀವೋ ಚಕ್ಲಿ ಕೂಡ ಅಷ್ಟೇ ಚೆನ್ನಾಗಿ ಎಲ್ಲೂ ಕೂಡ ಕಟ್ಟಾಗದೇ ಥರ ತುಂಬ ಚೆನ್ನಾಗಿ ಈ ಚಕ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಚಕ್ಲಿ ಮಾಡ್ತಾ ಕೊನೆಯದಾಗಿ ಒಂದು ಸ್ವಲ್ಪ ಹಿಟ್ಟು ಉಳಿಸಿ ಯಾವ ಥರ ಚುನುಮುನ್ನು ಕೋಡುಬಳೆ ಮಾಡೋದು ಅಂತಲೂ ಕೂಡ ಹೇಳ್ಕೊಡ್ತಾ ಇದ್ದೀನಿ.
ನಾನಿಲ್ಲಿ ಒಂದೆರಡು ಚಕ್ಲಿನ ಹಾಕಿ ನಂತರ ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಈ ಕಡೆ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ ಇಲ್ವಾ ಅನ್ನೋದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಸೇರಿಸಿ ನೋಡಿ, ಆ ಹಿಟ್ಟು ಫ್ರೈ ಆಗಿ ಒಂದು ಸ್ವಲ್ಪ ತಕ್ಷಣಕ್ಕೆ ಮೇಲ್ ಬಂದಿದೆ ಅಂದಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಕಾದಿರುವಂಥ ಎಣ್ಣೆಗೆ ನಾನಿಲ್ಲಿ ಚಕ್ಲಿನ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ಚಕ್ಲಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿ ಎಣ್ಣೆಗೆ ಹಾಕಿದ ಮೇಲೆ ಅದು ಫ್ರೈ ಆಗ್ತಾ ಅದರಲ್ಲಿ ಬರುವಂಥ ನೊರೆ ಅಂಶ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂದಾಗ ನಾನಿಲ್ಲಿ ಚಕ್ಲಿನ ತಿರುವು ಹಾಕ್ಕೊಂಡು ಇನ್ನೊಂದು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ.
ಚಕ್ಲಿನ ಬೇಗ ತಿರುವಾಕೊಳ್ಳೋಕೆ ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಫ್ರೈ ಆಗಿದೆ ಅಂದಾಗ ನಂತರ ಅದನ್ನು ತಿರುವು ಹಾಕ್ಕೊಂಡು ಎರಡೂ ಬದಿಗೂ ಒಂದೆರಡು ಸತಿ ಹಾಗೆ ನಾನಿಲ್ಲಿ ಚಕ್ಲಿನ ಒಂದು ಸ್ವಲ್ಪ ಲೈಟಾಗಿ ಹೊಂಬಣ್ಣ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಚಕ್ಲಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಈ ಚಕ್ಲಿನ ಮಾಡ್ಕೊಳ್ಬಹುದು. ಉಳಿದಂಥ ಎಲ್ಲ ಚಕ್ಲಿನೂ ಕೂಡ ನಾನು ಇದೇ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫ್ರೈ ಮಾಡಿರುವಂಥ ಚಕ್ಲಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಚಕ್ಲಿ ಅಂತೂ ರೆಡಿಯಾಗಿದೆ. ನಂತರ ಇವಾಗ ಈ ಚುನ್ನುಮುನ್ನು ಕೋಡುಬಳೆನ ಯಾವ ಥರ ಮಾಡೋದು ಅಂತ ನೋಡಿ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಕೈನಲ್ಲಿ ಒಂದು ಸ್ವಲ್ಪ ಉದ್ದಕ್ಕೆ ಹಿಟ್ಟನ್ನು ಹೊಸಿತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ನಂತರ ಇನ್ನೊಂದು ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಹೊಸಿದು ಎರಡೂ ಬದಿಯ ತುದಿಯನ್ನು ಈ ಥರ ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ತಯಾರಾಗಿದೆ ಚುನ್ನುಮುನ್ನಿ ಕೋಡುಬಳೆ.
ನಾವು ಕೋಡುಬಳೆ ಯಾವ ಥರ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರನೇ ಒಂದು ಸ್ವಲ್ಪ ಸಣ್ಣಕ್ಕೆ ಉದ್ದಕ್ಕೆ ಹೊಸೆದು ನಂತರ ಎರಡು ಬದಿನ ಜಾಯಿಂಟ್ ಮಾಡಿದರೆ ಕೋಡುಬಳೆ ತಯಾರಾಗುತ್ತಲ್ವ. ಸೊ ಇದು ಕೂಡ ಒಂದು ಸ್ವಲ್ಪ ಪುಟ್ಟ ಪುಟ್ಟದಾಗಿ ಮಾಡಿಕೊಂಡ್ರೆ ಈ ಚುನ್ನು ಮುನ್ನು ಕೋಡುಬಳೆ ತಯಾರಾಗುತ್ತೆ. ಈ ಥರ ಪುಟ್ಟ ಪುಟ್ಟದಾಗೆ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗುತ್ತೆ ಅಂತ ಹೇಳ್ತಿದ್ದೀನಿ. ನಾವು ಚಿಕ್ಕವರಿದ್ದಾಗ ಸ್ಕೂಲ್ ಟೈಮ್ನಲ್ಲಿ ಆಚೆ ಅಂಗಡಿಯಲ್ಲಿ ಈ ಥರ ಸಿಗ್ತಾಯಿತ್ತು. ಇದನ್ನು ನಾವು ಕೋಡುಬಳೆ ಅಂತ ಇರಲಿಲ್ಲ, ಖಾರ ಅಂತ ಕರಿತಾ ಇದ್ವಿ. ತುಂಬಾ ಟೇಸ್ಟಿಯಾಗಿರ್ತಾಯಿತ್ತು. ಸೊ ಆ ಟೇಸ್ಟೇ ನೋಡಿ ಈ ಚುನ್ನು ಮುನ್ನು ಕೋಡುಬಳೆ ರವೆಯಿಂದ ಮತ್ತು ಅಕ್ಕಿ ಹಿಟ್ಟಿನಿಂದ ಮಾಡ್ಕೊಳ್ಬೋದು. ಸೇಮ್ ಟು ಸೇಮ್ ಫ್ಲೇವರ್ ಅಂತಲೇ ಹೇಳ್ಬೋದು. ಉಳಿದಂಥ ಒಂದು ಸ್ವಲ್ಪ ಹಿಟ್ಟಿನಿಂದ ನಾನಿಲ್ಲಿ ಇದೇ ಥರ ಚುನುಮುನ್ನು ಕೋಡುಬಳೆನ ಮಾಡ್ಕೊಂಡಿದ್ದೀನಿ. ಈ ಚುನುಮುನ್ನು ಕೋಡುಬಳೆ ಅಂತ ಯಾಕೆ ಕರೆಯೋದಂದರೆ, ನಾನಿಲ್ಲಿ ಪುಟ್ಟ ಪುಟ್ಟದಾಗಿ ಮಾಡಿದ್ದೀನಲ್ವ, ಸೊ ನಮ್ಮ ಆಡು ಭಾಷೆಯಲ್ಲಿ ನಾವು ಇದನ್ನು ಚುನುಮುನ್ನು ಕೋಡುಬಳೆ ಅಂತ ಕರಿತೀವಿ. ಈ ರೆಡಿ ಮಾಡಿಟ್ಟಿರುವಂಥ ಚುನುಮುನ್ನು ಕೋಡುಬಳೆನ ಕಾದಿರುವಂಥ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಕಾದಿದೆ ಅಂದಾಗ ಈ ಕೋಡುಬಳೆಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಚಕ್ಲಿ ಮಾಡ್ಕೊಳ್ತಾ, ಚಕ್ಲಿ ಮನೆಯಲ್ಲಿ ಒಂದು ಸ್ವಲ್ಪ ಹಿಟ್ಟು ಉಳಿದಾಗ ಚಕ್ಲಿ ಹಾಕೊಳ್ಳೋಕೆ ಬರದೇ ಇದ್ದಾಗ ಉಳಿದಂಥ ಹಿಟ್ಟಿನಿಂದ ಈ ಥರದ ಚುನುಮುನ್ನು ಕೋಡುಬಳೆಗಳನ್ನು ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ಚಕ್ಲಿ ಬದಲಿಗೆ ಇದೇ ಥರ ಚುನುಮುನ್ನು ಕೋಡುಬಳೆನೂ ಕೂಡ ಮಾಡ್ಕೊಳ್ಬಹುದು. ತಕ್ಷಣಕ್ಕೆ ನಾವಿದನ್ನು ತಿರುವಾಕೊಳ್ಳೋಕೆ ಹೋದರೆ ಇದು ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಫ್ರೈ ಆಗಿದೆ ಅಂದಾಗ ನಂತರ ಅದನ್ನು ಸ್ವಲ್ಪ ಸ್ವಲ್ಪನೇ ತಿರುಗುತ್ತಾ ತಿರುಗುತ್ತಾ ಲೈಟಾಗಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ಚುನುಮುನ್ನು ಕೋಡುಬಳೆಗಳನ್ನು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗಿರುವಂತಹ ಟೇಸ್ಟಿ ಆಗಿರುವಂತಹ ಕೋಡುಬಳೆ ತಯಾರಾಗುತ್ತೆ. ನೋಡಿ, ಈ ಚುನುಮುನ್ನು ಕೋಡುಬಳೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ ಮತ್ತು ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಹೇಳ್ತಾ ಇದ್ದೀನಿ. ನೀವು ಕೂಡ ಖಂಡಿತ ಟ್ರೈ ಮಾಡಿ ಈ ಒಂದು ರೆಸಿಪಿನ, ಸಖತ್ ಇಷ್ಟಪಟ್ಟು ತಿಂತೀರಾ. ನಾನಂತೂ ಸ್ವಲ್ಪನೇ ಮಾಡಿದ್ದೆ, ಚಕ್ಲಿ ಮಾಡಬೇಕು ಅಂತ ಮಾಡಿದ್ದೆ, ಬಟ್ ಅದನ್ನು ಇನ್ನೊಂದು ಸ್ವಲ್ಪ ಈ ಥರನೂ ಮಾಡಿ ತೋರಿಸ್ಬೋದಲ್ಲ ಅಂತ ಅದೇ ಹಿಟ್ಟಿನಿಂದ ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ಉಳಿದಂಥ ಒಂದು ಸ್ವಲ್ಪ ಚುನುಮುನ್ನು ಕೋಡುಬಳೆನೂ ಕೂಡ ಇದೇ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೇ ಹಿಟ್ಟಿನಿಂದ ಎರಡು ಥರದ ತಿಂಡಿ ಪದಾರ್ಥಗಳನ್ನು ನೀವು ಮಾಡ್ಕೊಳ್ಬಹುದು. ನೋಡಿ, ಇವಾಗ ಫ್ರೈ ಮಾಡಿಟ್ಟಿರುವಂಥ ಚುನ್ನುಮುನ್ನು ಕೋಡುಬಳೆಗಳನ್ನ ನಾನಿಲ್ಲಿ ಒಂದು ಡಬ್ಬದಲ್ಲಿ ಹಾಕಿದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ನಲ್ವ, ಇದಕ್ಕಿವಾಗ ನಾನು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ಪೈಸಿ ಜಾಸ್ತಿ ತಿನ್ನೋರಾದರೆ ನೀವು ಇನ್ನೊಂದು ಸ್ವಲ್ಪ ಖಾರ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಖಾರನ ಹಾಕಿ ಹಾಗೆಯೇ ಒಂದು ಸ್ವಲ್ಪ ಚಾಟ್ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲೆ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ಹಾಗೇನೂ ಕೂಡ ಖಾರ ಖಾರವಾಗಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಹಿಟ್ಟಿನಲ್ಲಿ ಉಪ್ಪು ಹಾಕಿರೋ ಕಾರಣಕ್ಕೆ ನಾನಿಲ್ಲಿ ಮತ್ತೆ ಮೇಲ್ಗಡೆ ಉಪ್ಪು ಹಾಕಿಲ್ಲ. ಚಾಟ್ ಮಸಾಲದಲ್ಲೂ ಕೂಡ ಒಂದು ಸ್ವಲ್ಪ ಉಪ್ಪಿನ ಪ್ರಮಾಣ ಇರುತ್ತೆ. ಡಬ್ಬನ ಒಂದು ಸ್ವಲ್ಪ ಅಲ್ಲಾಡಿಸ್ತಾ ಹಾಗೆ ಮೇಲೆ ಕೆಳಗೆ ಮಾಡ್ಕೊಳ್ತಾ ಹಾಕಿರುವಂಥ ಖಾರ ಮತ್ತು ಚಾಟ್ ಮಸಾಲೆ ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಈ ಚುನುಮುನ್ನು ಕೋಡುಬಳೆಯಲ್ಲಿ ಚೆನ್ನಾಗಿ ಬೆರೆತಿದೆ, ನೋಡ್ತಾ ಇರ್ಬೋದು. ನಾನಿಲ್ಲಿ ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಸೌಂಡ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರೇ ಬಾಯಿಗೆ ನೀರು ಉರಿಯುತ್ತೆ, ಅಷ್ಟು ಚೆನ್ನಾಗಿರುವಂತಹ ಟೇಸ್ಟಿ ಆಗಿರುವಂತಹ ಕ್ರಿಸ್ಪಿ ಆಗಿರುವಂತಹ snack recipe.
ಬಾಲ್ಯದ ನೆನಪನ್ನು ಮರುಕಳಿಸುವಂತಹ ಈ ಚುನ್ನುಮುನ್ನು ಕೋಡ್ಬಳೆ ಖಾರ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೇ ಹಿಟ್ಟಿನಿಂದ ಎರಡು ಥರದ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಇದನ್ನು ಟ್ರೈ ಮಾಡ್ತಾನೆ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಈ ತಿಂಡಿನ ಮಾಡಿದ್ರೆ ನಿಮ್ಮ ಮನೆಯ ಮಂದಿ ಕೂಡ ಇಷ್ಟಪಟ್ಟು ತಿಂದು ಡಬ್ಬಿನ ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ. ಚಕ್ಲಿ ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಚಕ್ಲಿ ಮಾಡ್ತಿರ್ಬೇಕಾದ್ರೆ ಕೊನೆಯದಾಗಿ ಒಂದು ಸ್ವಲ್ಪ ಹಿಟ್ಟು ಚಕ್ಲಿ ಮನೆಯಲ್ಲಿ ಉಳಿದಾಗ, ಚಕ್ಲಿ ಮಾಡ್ಕೊಳ್ಳೋಕ್ಕೆ ಬರದೇ ಇದ್ದಾಗ ಕೂಡ ಈ ಥರ ಚಿನ್ನುಮುನಿ ಕೋಡ್ಬಳೆನ ಟ್ರೈ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಒಂದೇ ಹಿಟ್ಟಿನಿಂದ ಎರಡು ಥರದ ಪದಾರ್ಥ, ಅದರಲ್ಲಂತೂ ಈ ಚಿನ್ನುಮುನ್ನು ಕೋಡ್ಬಳೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.